ನಗುವುದೇ ಸ್ವರ್ಗ, ಅಳುವುದೇ ನರಕ. ನರಕ. ನಗುವುದೇ ಸ್ವರ್ಗ, ಅಳುವುದೇ ನರಕ. ನಗುವುದ ಕಲಿಯೋಣ, ನಾವು ನಗುತ್ತಾ ಬಾಳೋಣ. ನಗುವುದ ಕಲಿಯೋಣ, ನಾವು ನಗುತ್ತಾ ಬಾಳೋಣ.
ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಿ? ನಕ್ಕರೆ ಆಯುಸ್ ಹೆಚ್ಚಾಗುತ್ತೆ, ನಕ್ಕರೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದರೂ ಕೆಲವು ಜನ ನಗೋದಕ್ಕೆ ಚೌಕಾಸಿ ಮಾಡ್ತಾರೆ. ಅದಕ್ಕೆ ವಿವೇಕಾನಂದ ಅವರು ಹೇಳ್ತಾರೆ, ನೀತಿಯನ್ನು ಅರಿತರೆ ಸಾಲದು, ಅಳವಡಿಸಿಕೊಳ್ಳಬೇಕು ಅಂತ. ಹಾಗಾದರೆ ಜೀವನದಲ್ಲಿ ನಾವು ನಗ್ನಗ್ತಾ ಇರೋಣ ಅಂತ ಹೇಳ್ತಾ, ನಗುವುದೇ ಸ್ವರ್ಗ ಬಿಸಿ ಸುದ್ದಿಯ ಸ್ಟ್ಯಾಂಡಪ್ ಕಾಮಿಡಿಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವಾಗ ಧಾರಾವಾಹಿಗಳ ಹುಚ್ಚು ಎಷ್ಟಾಗಿದೆ ಅಂದರೆ 7:30 ಸಾಯಂಕಾಲ ಎಲ್ಲರೂ ಟಿವಿ ಮುಂದ್ಗಡೆ ಅರೇಂಜ್ ಆಗಿಬಿಟ್ಟಿರ್ತಾರೆ. ಕಳ್ಳತನ ಮಾಡೋದಕ್ಕೆ ಇವತ್ತು ರಾತ್ರಿ 10 ಗಂಟೆಗೆ ಹೋಗ್ಬೇಕು, 12 ಗಂಟೆಗೆ ಹೋಗ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಒಂದು ಮನೆಯಲ್ಲಿ ಎಲ್ಲರೂ ಧಾರಾವಾಹಿ ನೋಡ್ತಾ ಇದ್ರು. ಒಬ್ಬ ಕಳ್ಳ ಕಳ್ಳತನ ಮಾಡೋಣ ಅಂತ 7:30ಗೆ ಒಂದು ಮನೆಗೆ ಹೋದ. ಆ ಬೀರಲ್ಲಿ ಏನೋ ತಗೊಳ್ತಾ ಇದ್ದ, ಒಲೆ ಮೇಲೆ ಏನಿಟ್ಟಿದ್ಲು ಏನೋ ಹೆಂಗಸು ಎದ್ದು ನೋಡಕ್ಕೆ ಅಂತ ಅಡುಗೆ ಮನೆಗೆ ಬರಬೇಕಾದ್ರೆ ಬೆಡ್ರೂಮಲ್ಲಿ ನೋಡ್ತಾಳೆ. ಬೆಡ್ರೂಮಲ್ಲಿ ಲಾಕರ್ ತೆಗೆದು ದುಡ್ಡು ತಗೊಳ್ತಾ ಇದ್ದಾನೆ ಕಳ್ಳ. ಇವಳು ನೋಡ್ಬಿಟ್ಲು ಅದನ್ನು. ನೋಡಿಬಿಟ್ಟು ಕಳ್ಳ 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 ಅಂತ ಹೇಳಿ ಅವನನ್ನು ಹಿಡ್ಕೊಂಡವಳೆ ಕೊಡವಿ ಮ್ಯಾಲೆ ಕುಂತು ಬಿಟ್ಲು. ಅವಳು ಇಷ್ಟು ದಪ್ಪ ಇದ್ಲು, ಸಖತ್ತು ದಪ್ಪ ಹೆಣ್ಮಗಳು. ಅವನ ಮೇಲೆ ಕುಂತು ಬಿಟ್ಟು ಗಂಡನ್ ಕರೆದ್ಲು, ರೀ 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 ಬರ್ರಿ ಇಲ್ಲಿ ಬರ್ರಿ ಇಲ್ಲಿ, ಕಳ್ಳ ಬಂದನ್ ಬರ್ರಿ ಅಂದ್ಲು. ಓಡೋಡಿ ಬಂದ ಗಂಡ, ಹೋಗ್ರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ರಿ ಅಂದ್ಲು ಅವಳು. ಇವನು ಗಂಡ ಹೊರಗೆ ಓಡೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಕ್ಕೆ ನೋಡ್ತಾನೆ, ಮನೆ ಮುಂದೆ ಹುಡುಕಾಡ್ತಾ ಇದ್ದ. ಏನ್ರಿ ಹುಡುಕ್ತೀರಿ ಅಂದ್ಲು ಹೆಂಡತಿ. ನನ್ನ ಚಪ್ಪಲಿ ಕಾಣ್ತಾ ಇಲ್ಲ ಕಣೆ ಅಂದ ಅವನು. ಅವಾಗ ಕಳ್ಳ ಇದ್ನಲ್ಲ, ದಪ್ಪನ ಹೆಂಗಸನು ಹೊತ್ತುಕೊಂಡ್ರ ಕಳ್ಳ, ಅವನು ಹೇಳ್ದ, ಅಣ್ಣ ಅಲ್ಲೇ ನನ್ನ ಎದವ್ ಕಣೋ, ಹಾಕೊಂಡು ಹೋಗೋಣ ಅಂದ. ಶಿಕ್ಷಕರಾದ ನಾವು ಮಕ್ಕಳಿಗೆ ಬುದ್ಧಿ ಹೇಳ್ತೀವಿ, ಅದು ನಮ್ಮ ಕರ್ತವ್ಯ ಕೂಡ. ಶಾಲೆ ರಜಾ ಇದ್ದಾಗ ಅಲ್ಲಿ ಇಲ್ಲಿ ತಿರುಗಾಡಬೇಡ್ರಿ, ಮಂಗನಾಟ ಆಡಬೇಡ್ರಿ ಇಂಥವೆಲ್ಲ ಹೇಳಿರ್ತೀವಿ. ಆಮೇಲೆ ಮೇಷ್ಟ್ರು ಎಲ್ಲಾದರೂ ಸಿಕ್ಕರೆ ನಮಸ್ಕಾರ ಮಾಡ್ರಿ, ನೀವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಹಿರಿಯರು ಬಂದರೆ, ಅಂಗವಿಕಲರು ಬಂದರೆ, ಮೇಷ್ಟ್ರು ಬಂದರೆ ಸೀಟ್ ಬಿಟ್ಕೊಡ್ರಿ ಅಂತ ಹೇಳಿರ್ತೀವಿ. ಒಂದ್ಸಾರಿ ಗುಂಡ ಚಳ್ಳಕೆರೆಯಿಂದ ಚಿತ್ರದುರ್ಗಕ್ಕೆ ಅವರ ಅಪ್ಪನ ಜೊತೆಗೆ ಬರ್ತಾ ಇದ್ದ.
ಮೇಡಮ್ ಅವರು ಬಾಲೇನಹಳ್ಳಿ ಗೇಟ್ನಾಗ ಹತ್ಕೊಂಡ್ಬಿಟ್ರು. ಅವ್ರು ಮೇಡಮ್ ಅವರು ನೋಡಿದವನೇ ನಮಸ್ಕಾರ ಮೇಡಮ್ ಅಂದ. ಮೇಡಮ್ ಅವರು ನಮಸ್ಕಾರ ಅಂದರು. ಸೀಟ್ ಬಿಟ್ಟು ಕೊಡಬೇಕು ಅಂತ ಹೇಳಿದ್ ನೆನಪಾಯ್ತು ಅವರು ಮೇಡಮ್ ಅವ್ರು ಹೇಳಿದ್ದು. ಪಟ್ನ ಬಂದ್ಬಿಟ್ಟು ಮೇಡಮ್ ಬನ್ನಿ ಕುತ್ಕೊಳ್ರಿ ಅಂತ ಸೀಟ್ ಬಿಟ್ಟು ಕೊಟ್ಟ. ಮೇಡಮ್ ಅವ್ರು ಬಸ್ನಾಗ ಫಡ್ ಅಂತ ಹೊಡೆದ್ಬಿಟ್ರು ಅವನಿಗೆ ಕೆನ್ನೆಗೆ. ಅವನಿಗೆ ಯಾಕೆ ಹೊಡೆದ್ರು ಅಂತ ಗೊತ್ತೇ ಆಗಲಿಲ್ಲ. ಮಾರನೇ ದಿವಸ ಮನೆಗೆ ಶಾಲೆಗೆ ಹೋಗಿ ಬಸ್ಸಾಗ ಹೇಳ್ದ, ಅಲ್ಲೇ ಬಸವ ಮೇಡಮ್ ಅವ್ರಿಗೆ ಸೀಟ್ ಬಿಟ್ಟು ಕೊಟ್ರೆ ಮೇಡಮ್ ಅವ್ರು ಬಸ್ಸಲ್ಲಿ ಹೊಡೆದ್ಬಿಟ್ರು ಕಣೋ ಅಂದ. ಇವನಿಗೆ ತಲೆ ಕೆಟ್ಟುಬಿಡ್ತು, ಯಾಕೆ ಹೊಡೆದ್ರು ಮೇಡಮ್ ಅವರು ಅಂದು. ಅಂದಂಗೆ ಎಲ್ಲಿ ಕುತ್ಕೊಂಡಿದ್ದೆ ನೀನು ಅಂತ ಕೇಳ್ದ. ನಾನು ನಮ್ಮ ಅಪ್ಪನ ತೊಡೆ ಮೇಲೆ ಕುತ್ಕೊಂಡಿದ್ದೆ ಅಂದ. ಪಾಪ ಅವನು ಎಲ್ಲಿ ಕುಂತಿದ್ನೋ ಅಲ್ಲಿ ಸೀಟ್ ಬಿಟ್ಟು ಕೊಟ್ಟಿದ್ದ. ಈ ಸ್ವಂತ ವಾಕ್ಯ ರಚಿಸಿ ಅನ್ನೋದು ಕನ್ನಡದಲ್ಲಿ ಬರ್ತಕ್ಕಂಥ ಒಂದು ವ್ಯಾಕರಣದ ಪ್ರಕಾರ. ಕಾಲೇಜಲ್ಲಿ ಫಸ್ಟ್ ಇಯರ್ PUCಗೆ ಕನ್ನಡ ಲೆಕ್ಚರರು ಸ್ವಂತ ವಾಕ್ಯ ರಚಿಸೋದಕ್ಕೆ ಎರಡು ಶಬ್ದ ಕೊಟ್ಟರು. ಯಾರು ಸ್ವಂತ ವಾಕ್ಯ ರಚನೆ ಮಾಡಲೇ ಇಲ್ಲ. ಲೆಕ್ಚರರ್ಗೆ ಸಿಟ್ಟು ಬಂದ್ಬಿಡ್ತು. ಯಾರಲ್ಲಿ ನೀವು ಹೈಸ್ಕೂಲ್ನಾಗ ಪಾಸ್ ಮಾಡಿದ್ದು, ಕನ್ನಡದಲ್ಲಿ ಒಂದು ಸ್ವಂತ ವಾಕ್ಯ ಮಾಡಕ್ಕೆ ಬರಲ್ಲ ನಿಮಗೆ ಅಂತ. ಎಲ್ಲರೂ ತಲೆ ತಗ್ಸ್ಕೊಂಡು ಕುಂತಿದ್ರು ಹುಡುಗರು. ಸ್ವಾಭಿಮಾನಿಯಾದ ಗುಂಡ ಎದ್ ನಿಂತ, ಸರ ನಾನು ಸ್ವಂತ ವಾಕ್ಯ ಮಾಡ್ತೀನಿ, ನೀವು ಬೇಜಾರಾಗಬಾರ್ದು ಅಂದ. ಆಯ್ತಪ್ಪ ಅಂದರು. ಬೋರ್ಡ್ ಮ್ಯಾಗೆ ಮೇಷ್ಟ್ರು ಎರಡು ಪದ ಬರೆದ್ರು, ಸತ್ಯ ಮತ್ತು ಭ್ರಮೆ ಅಂತ. ಇವೆರಡನ್ನೂ ಉಪಯೋಗಿಸಿ ಒಂದು ವಾಕ್ಯ ಮಾಡಪ್ಪ ಅಂದರು. ಸರ ನೀವು ಬೇಜಾರಾಗಬಾರ್ದ್ರೆ ಮತ್ತ ಅಂದೆ. ಆಯ್ತು ಮಾಡು, ನಿನ್ನ ಸ್ವಂತ ವಾಕ್ಯ ಅದು, ನಾನ್ಯಾಕೆ ಬೇಜಾರಾಗಲಿ ಅಂದರು ಲೆಕ್ಚರರು. ಸರಿ, ಗುಂಡ ಹೇಳ್ದ, ಸರ್ ನೀವು ತುಂಬಾ ಚೆನ್ನಾಗಿ ಪಾಠ ಮಾಡುತ್ತೀರಿ, ಇದು ಸತ್ಯ. ನೀವು ಮಾಡಿದ್ದೆಲ್ಲವೂ ನಮಗೆ ಅರ್ಥವಾಗಿದೆ ಎಂದರೆ ಅದು ನಿಮ್ಮ ಭ್ರಮೆ ಅಂದ. ಸ್ನೇಹಿತರೆ, ನಾನು ಹಿಂದಿ ಮೇಷ್ಟ್ರು, ರಿಟೈರ್ಡ್ ಆಗಿದ್ದೀನಿ ಈಗ. ಈ ಹಾಸ್ಯ ಎಲ್ಲ ಕಡೆಗೂ ಇರುತ್ತೆ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ. ಬೆಕ್ಕು ಹಿಂದಿ ಮಾತಾಡೋದನ್ನು ನಾನು ಕೇಳಿದ್ದೀನಿ, ಬಹುಶಃ ನೀವು ಕೇಳ್ತೀರಿ ಈಗ ನಾನು ಹೇಳಿದ ಮೇಲೆ. ನೋಡ್ರಿ, ಗಂಡು ಬೆಕ್ಕು ಹಾಲಲ್ಲಿರುತ್ತೆ, ಹೆಣ್ಣು ಬೆಕ್ಕು ಅಡುಗೆ ಮನೆಯಲ್ಲಿರುತ್ತೆ. ನಾನು ಒಳಗೆ ಬರಲ್ಲ ಅಂತ ಕೇಳುತ್ತೆ ಅದು, ಅದು ಬಾ ಒಳಗೆ ಅನ್ನುತ್ತೆ. ನೋಡ್ರಿ, ಹಿಂದಿಯಲ್ಲೇ ಇದು ಮಯಾವ್ ಮಯಾವ್. ಗಂಡು ಬೆಕ್ಕು, ಹೆಣ್ಣು ಬೆಕ್ಕು ನಾಚ್ಗಂಡು ಅಡುಗೆ ಮನೆಗೆ ಆ ಆ. ನೀವು ಒಂದ್ಸಾರಿ ನೋಡ್ರಿ ಮತ್ತೆ. ಈ ಹಿಂದಿ ಅಂದ್ಕೊಳ್ಳಿ ನೆನಪಾಯ್ತು. ಒಂದ್ಸಾರಿ ಶಾಲೆಯಿಂದ ನಡ್ಕೊಂಡು ಮನೆಗೆ ಬರ್ತಾ ಇದ್ದೆ. ರಂಗ ಅವತ್ತು ಶಾಲೆಗೆ ಬಂದಿರಲಿಲ್ಲ. ಬಾಗಿಲದಲ್ಲಿ ಬೆಕ್ಕಿಗೆ ಬಿಸಿನೀರಲ್ಲಿ ಶಾಂಪು ಹಾಕಿ ಬೆಕ್ಕು ತೊಳಿತಾ ಇದ್ದ. ನಾನು ನೋಡಿದೆ, ಲೇ ಬಿಸಿನೀರಾಗಿ ತೊಳಿತಾ ಇದೀಯಾ, ಶಾಂಪು ಬೇರೆ ಹಾಕ್ತಾ ಇದೀಯಾ, ಬೆಕ್ಕಿಗೆ ಶಾಂಪು ಅದು ಹಾಕ್ಬಾರ್ದು ಕಣಲೆ, ಸತ್ತು ಹೋಗುತ್ತೆ ಅಂದೆ. ಬಿಡ್ರಿ ಸರ, ನಾವಾದ್ರೆ ವಾರದಾಗ 2 ಸಾರಿ ಶಾಂಪು ಹಾಕೊಂಡು ತಲೆ ತೊಳ್ಕೊಂತೀವಿ, ಒಳ್ಳೊಳ್ಳೆ ಸೋಪ್ ಹಾಕಿ ಮೈ ತೊಳ್ಕೊಂತೀವಿ, ಪಾಪ ಪ್ರಾಣಿಗಳಿಗೆ ಯಾರ್ದು ಹಾಕಬೇಕು ಅಂದ.
ಅನುಭವಿಸ್ ಮಗನೇ, ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು ಅಂತಂದು ನಾನು ಮನೆಗೆ ಹೋದೆ. ಸಾಯಂಕಾಲ ಅವ್ರ ಮನೆ ಮುಂದೆ ಆಚೆ ಹೋಗ್ಬೇಕಾದ್ರೆ ನೋಡ್ತೀನಿ, ಬೆಕ್ಕ ಸತ್ತು ಬಿದ್ದಿತ್ತು ಅವ್ರ ಬಾಗಿಲಲ್ಲಿ. ಕರೆದೆ ಅವನ್ನ, ಓಡಿ ಬಂದ. ನನ್ನ ಮಾತು ಕೇಳ್ದೇನಪ್ಪ ಹೇಳಿದರೆ, ಹಾಗೆಲ್ಲ ತೊಳಿಬಾರದಲ್ಲಿ, ಅನ್ಯಾಯವಾಗಿ ಒಂದು ಬೆಕ್ಕಿನ ಜೀವ ತಗೊಂಡೆಲ್ಲೋ ಅಂದೆ ನಾನು. ಅದಕ್ಕೆ ಅವನಂದ, ಸರ್ ನಾನು ತೊಳೆದಿದ್ದಕ್ಕೆ ಸಾಯ್ಲಿಲ್ಲ ಸರ್, ಅದು ಬೇಗ ಒಣಗಲಿ ಅಂತ ಎಂಡೆ ಹಾಕಿದೆ ಸರ್, ಅದಕ್ಕೆ ಸತ್ತೋಯ್ತು ಅಂದ. ಗಂಡ ಹೆಂಡತಿ ಊಟ ಮಾಡ್ತಾ ಇದ್ರು. ಹೆಂಡತಿ ಪ್ರೀತಿಯಿಂದ ಗಂಡನಿಗೆ ಊಟಕ್ಕೆ ಬಡಿಸ್ತಾ ಇದ್ಲು. ಅದನ್ನು ನೋಡೋದೇ ಒಂದು ಆನಂದ. ಗಂಡ ಊಟ ಮಾಡ್ತಾ ಮಾಡ್ತಾ ಮಾಡ್ತಾ, ಏನೇ ಇವತ್ತು ಅಡುಗೆ ಮಾಡಿದ್ ನಿಮ್ಮಮ್ಮ ಅಲ್ವಾ ಅಂದ. ಹೆಂಡತಿಗೆ ಆಶ್ಚರ್ಯ, ಏನು ಟ್ಯಾಲೆಂಟ್ ರೀ ನಿಮ್ಮದು, ಬರೀ ಟೇಸ್ಟ್ ನೋಡಿ ನನ್ನ ಟೇಸ್ಟ್ ಏನು ನಮ್ಮಮ್ಮನ ಟೇಸ್ಟು ಅಂತ ಹೇಳ್ತಿರಲ್ಲ, ಭಾರಿ ಟ್ಯಾಲೆಂಟ್ ಬಿಡ್ರಿ ನಿಮ್ಮದು ಅಂದವಳು. ಏಯ್, ನಿನ್ನ ಟ್ಯಾಲೆಂಟಿಗೆ ಮಣ್ಣಾಕ, ದಿನ ಊಟ ಮಾಡಬೇಕಾದ್ರೆ ಕಪ್ಪು ಕೂದಲು ಬರ್ತಿತ್ತು, ಇವತ್ತು ಊಟ ಮಾಡ್ತಾ ಇದ್ದೀನಿ ನೋಡಿ ಬಿಳಿ ಕೂದಲು ಬಂದೈತೆ ಅಂದ. ಆತ್ಮೀಯರೇ, ನಮ್ಮ ಬಿಸಿ ಸುದ್ದಿಯ ನಗುವುದೇ ಸ್ವರ್ಗ ಕಾರ್ಯಕ್ರಮವನ್ನು ಹೀಗೆ ನೋಡ್ತಾ ಇರಿ, ಮೆಚ್ತಾ ಇರಿ. ನಮಸ್ಕಾರ.
ನಗುವುದೇ ಸ್ವರ್ಗ, ಅಳುವುದೇ ನರಕ. ನರಕ. ನಗುವುದೇ ಸ್ವರ್ಗ, ಅಳುವುದೇ ನರಕ. ನಗುವುದ ಕಲಿಯೋಣ, ನಾವು ನಗುತ್ತಾ ಬಾಳೋಣ. ನಗುವುದ ಕಲಿಯೋಣ, ನಾವು ನಗುತ್ತಾ ಬಾಳೋಣ.